ಒಂದು ಸಾಂಪ್ರದಾಯಿಕವಾದ ಮಾತು ಎಲ್ಲಾ ಧರ್ಮಗಳು ಇದ್ದಾವೆ ಎಲ್ಲ ಸಮಾಜಗಳು ಇದ್ದಾವೆ ಎಲ್ಲ ವರ್ಗದವರು ದೈವದವರು ಈ ಭೂಮಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ ಒಂದು ಸಮಾಜ ಪ್ರಾಚೀನ ಕಾಲದಿಂದಲೂ ಸಹಿತ ಹಾಲುಮತ ಸಮಾಜ ಅಂತ ಕರೀತಾರೆ ಹಾಲುಮತ ಸಮಾಜ ಅಂದ್ರೆ ಅವ್ರ ಅಡವಿಯಲ್ಲಿದ್ದು ಕುರಿಗಳನ್ನು ಸಾಕಿಕೊಂಡು ಕುರಿಯ ಕುರಿಯ ಇಕ್ಕ ಲಿಂಗವನ್ನು ಕಂಡು ದೈವಾರಾಧನೆ ಮಾಡಿಕೊಂಡು ಬಂದಂತ ಒಂದು ಸಮಾಜ ಪ್ರಕೃತಿಯ ಮೇಲೆ ಗಾಳಿಯ ಮೇಲೆ ಭೂಮಿಯ ಮೇಲೆ ಅವರು ಅಡವಿಯಲ್ಲಿಂದ ಕಂಡದ್ದು ತಿಳಿದದ್ದು ನೋಡಿದ್ದು ಅನುಭವಿಸಿದ್ದನ್ನ ಹೇಳ್ತಾ ಬಂದಿದ್ದಾರೆ ಅದು ಕುರುವಿನ ರಟ್ಟು ಕೆಲ ಕಡೆ ಕುರುಬು ರಟ್ಟು ಅಂತಾರೆ ಅದು ಕುರುಹಿನ ರಟ್ಟು ಮುಂದೆ ಏನ ರಟ್ಟು ಅಂತಕ್ಕಂಥದ್ದು ಹಾಲಿಕೆಟ್ಟು ಆಲಮತ್ ಸಮಾಜ ಕೆಡಲ್ಲ ಅಂತಾರೆ ಅಕ್ಕ ಮುಖರು ವಿಜಯ ಸಾಮ್ರಾಜ್ಯವನ್ನು ಕಟ್ಟಿದ್ರು ಇದು ಹೇಳೋ ಉದ್ದೇಶ ಏನು ಅಂತಂದ್ರೆ ಇವತ್ತು ಆಲಮತ್ ಸಮಾಜವರ್ ಕೈ ರಾಜ್ಯದ ಅಧಿಕಾರ ಇದೆ ಬಿಡಿಸಿ ಒಳಗಡೆ ಸುಲಭ ಅಲ್ಲ ಅವರ